ಹೋದಂತ ಸಂದರ್ಭದಲ್ಲಿ ಬಹಳ ಖುಷಿ ಆಗುವಂತದ್ದು ತಮಿಳುನಾಡು ರೈತರ ಬಗ್ಗೆ. ಅಲ್ಲಿ ತೆಂಗಿನ ಎಲ್ಲ ನರ್ಸರಿಗಳಲ್ಲಿ ವರ್ಲ್ಡ್ ಅಲ್ಲಿ ತೆಂಗಿನ ನಾರಿನ ಪುಡಿ ಉಪಯೋಗ ಮಾಡ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ತೆಂಗಿನ ನಾರಿನ ಪುಡಿಯನ್ನ ನರ್ಸರಿಗೆ ಉಪಯೋಗ ಮಾಡ್ತಾರೆ. ಯಾವುದೇ ರಾಜ್ಯದಲ್ಲಿ, ಯಾವುದೇ ದೇಶದಲ್ಲಿ ನಾರಿನ ಪುಡಿ ಎಲ್ಲಿಂದ ಹೋಗುತ್ತೆ ಅಂದ್ರೆ ತಮಿಳುನಾಡಿಂದ ಹೋಗುತ್ತೆ. ನಾವು ಖುಷಿ ಪಡ್ಬೇಕಲ್ಲ, ಅದೇ ನಾವ್ಯಾಕೆ ಕಳ್ಸಲ್ಲ? ಇವತ್ತು ಹೇಳಿದ್ರು ನಮ್ಮ ಬಸವರಾಜ್ ಅವರು, ಗುಣಮಟ್ಟದ ಪ್ರೊಕ್ಯೂರ್ಮೆಂಟ್ ಮಾಡ್ತೀರಾ ನೀವು, ಇದು ಬಹಳ ದಿನಗಳ ಕಾಲ ಇದನ್ನ ಇಟ್ಟು ಸೇಲ್ ಮಾಡಕ್ಕೆ, ನಷ್ಟ ಆಗದೆ ಸೇಲ್ ಮಾಡಕ್ಕೆ ನಮ್ಮಿಂದ ಆಗತ್ತಾ? ನಮ್ಮ ಹತ್ರ ಇಲ್ಲ. ನಮ್ಮ ಹತ್ರ ಪ್ರೊಕ್ಯೂರ್ಮೆಂಟ್ ಮಾಡಕ್ಕೆ ವೈಜ್ಞಾನಿಕವಾಗಿ ನಾವಿದನ್ನು ಪ್ರೊಕ್ಯೂರ್ಮೆಂಟ್ ಮಾಡಕ್ ಆಗ್ತಾ ಇಲ್ಲ. ವೈಜ್ಞಾನಿಕವಾಗಿ ನಮ್ಮ ತರಕಾರಿ ಮತ್ತು ಹಣ್ಣನ್ನ ಬಹಳ ದಿನ ಇಡಕ್ಕೆ ನಮ್ಗೆ ಆಗ್ತಾ ಇಲ್ಲ. ಪ್ರಧಾನಮಂತ್ರಿ ಅವರು ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಲ್ಲಿ ಒಂದು ಲಕ್ಷ ಕೋಟಿ ಇಟ್ಟು.